ಇದನ್ನ ನೋಡು ಲೋಕದ ಬಗ್ಗೆ ಯೋಚನೆ ಇಲ್ಲ ಆಸ್ ಆಲ್ವೇಸ್ ಅದು ಒಳ್ಳೆಯದೇ ಅಲ್ವಾ ಅಮ್ಮ ಹಿ ಫೀಲ್ಸ್ ರಿಲ್ಯಾಕ್ಸ್ಡ್ ಆಫ್ಟರ್ ದ ಬಿಗ್ ಸ್ಕೇರ್ ಬಿಗ್ ಸ್ಕೇರ್ ನನಗೆ ಅವ್ರಿಗಿಂತ ಹೆಚ್ಚು ಹೀ ಕೇರ್ ಫ್ರೀ ಅದಕ್ಕೆ ಇವೆಲ್ಲ ಆಗಿದ್ದು ರೆಕ್ಲೆಸ್ ಫೆಲೋ ಆದರೆ ಆ ಜಾಗ ಚೆನ್ನಾಗಿತ್ತು ಶ್ರೀ ನಾನು ತುಂಬ ಹೆದರ್ಕೊಂಡಿದ್ದೆ ನನಗೆ ಸಾವಿರ ಪ್ರಶ್ನೆಗಳಿತ್ತು ಆದರೆ ಎಲ್ಲಕ್ಕೂ ಉತ್ತರ ಕೊಟ್ಟರು ಆಮೇಲೇನೇ ಐ ಗೇ ಪರ್ಮಿಷನ್ ಆದರೆ ನಿಮ್ಮ ಮಾತುಗಳನ್ನೆಲ್ಲ ಕೇಳಿದ್ರು ತಾನೆ ದಟ್ಸ್ ಎ ಗುಡ್ ಥಿಂಗ್ ಅಯ್ಯೋ ಇದೇನು ನನಗೆ ಉಪ್ಪಿನಕಾಯಿ ಸಿಕ್ಕಿಲ್ಲ ಐ ಹ್ಯಾವ್ ಬಿನ್ ಎ ಗುಡ್ ಬಾಯ್ ನೋ ಇಟ್ಸ್ ಎಟ್ ದ ಇನ್ಸ್ಟ್ರಕ್ಷನ್ಸ್ ಆಫ್ ಪುಷ್ಪಾ ಓ ಪುಷ್ಪ ಅಪ್ಪ ವಾಸ್ ಅಬೌಟ್ ಬಹಳ ಗಮನ ಕೊಟ್ಟಿದ್ಲು ನನ್ನ ಬಟ್ ಬಟ್ ಯುವರ್ ಅಮ್ಮ ನೀಡಿಡ್ ಇಟ್ ಲವ್ಲಿ ಗರ್ಲ್ ವೆರಿ ಮೆಟಿಕ್ಯುಲಸ್ ಸ್ಟಿಲ್ ಫಾಲೋಸ್ ಮೈ ಹೆಲ್ತ್ ನಾನು ಕೇಳ್ತೀನಿ ಬೇಕು ಅದು ಬೇಕಾಗಿಲ್ಲ ಯು ಕ್ಯಾನ್ ಟಾಕ್ ಟು ದಾಕ್ಟರ್ ಪುಷ್ಪಾ ನರ್ಸ್ ನ ಭೇಟಿ ಆಗೋದು ಮರಿಬೇಡಿ ಒಂದು ನಿಮಿಷ ನೋಡಿ ಓನ್ಲಿ ಫಾರ್ ಯು ಜೀವನದ ಸೊಗಸು ಸಣ್ಣ ಸಣ್ಣ ವಿಷಯಗಳಲ್ಲಿ ಅಡಗಿದೆ ಅದರಿಂದಲೇ ನಾವು ದೊಡ್ಡ ವಿಷಯಗಳ ಬಗ್ಗೆ ಕಾಳಜಿ ವಹಿಸುತ್ತೇವೆ ನಿಮ್ಮ ಆರೋಗ್ಯದಂತೆ ಕ್ಲೆನಿಗಲ್ಸ್ ಹಾಸ್ಪಿಟಲ್ಸ್ ವೆರ್ ಗುಡ್ ಪೀಪಲ್ ಮೇಕ್ ಯು ಫೀಲ್ ಬೆಟರ್